ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M3 channel ಗೆ ಸ್ವಾಗತ. ಭಾರತೀಯ ಸೇನೆಗೆ ರೋಬೋ ನಾಯಿ ಸೇರ್ಪಡೆ. ಏನಿದು ರೋಬೋ ನಾಯಿ, ಇದರ ಸ್ಪೆಷಾಲಿಟಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾಯಿ ಆಕಾರದಲ್ಲಿರುವ ರೋಬೋಟಿಕ್ ಮ್ಯೂಲ್ ಅಂದರೆ ಮಲ್ಟಿ ಯುಟಿಲಿಟಿ ಲೆಗ್ ಎಕ್ವಿಪ್ಮೆಂಟ್ಗಳಲ್ಲಿ ಥರ್ಮಲ್ ಕ್ಯಾಮೆರಾಗಳು ಮತ್ತು ಸೆನ್ಸಾರ್ಗಳನ್ನು ಅಳವಡಿಸಲಾಗಿದೆ. ಸ್ನೇಹಿತರೆ, ಸಿ ಸಿ ಟಿ ವಿ ಅಳವಡಿಸಿ ಕಣ್ಗಾವಲು ನಡೆಸ್ಬೋದಲ್ವಾ, ಈ ರೋಬೋಟಿಕ್ ನಾಯಿಗಳು ಯಾಕೆ ಅಂತ ನೀವು ಥಿಂಕ್ ಮಾಡ್ಬೋದು. ರೋಬೋಟಿಕ್ ನಾಯಿಗಳನ್ನು ಬರೀ ಕಣ್ಗಾವಲು ನಡೆಸೋದಕ್ಕೆ ಮಾತ್ರ ತಯಾರು ಮಾಡಿಲ್ಲ. ಇವುಗಳ ಉಪಯೋಗಗಳು ಹಲವು ಇವೆ. ಅದೇನೆಂದರೆ, ಕಡಿದಾದ ಮತ್ತು ಅಸಮಾಂತರ ಭೂಭಾಗಗಳಲ್ಲಿ ಸೈನಿಕರ ಹೊರೆಗಳನ್ನು ಸಾಗಿಸಲು ರೂಪಿಸಿದ್ದಾರೆ. ಈ ರೋಬೋಟಿಕ್ ನಾಯಿಗಳಲ್ಲಿ ಚಿಕ್ಕ ಚಿಕ್ಕ ಶಸ್ತ್ರಾಸ್ತ್ರಗಳನ್ನು ಅಳವಡಿಸಲಾಗಿದೆ. ಯುದ್ಧದ ಸಮಯದಲ್ಲಿ ಸೈನಿಕರು ರಿಮೋಟ್ ಸಹಾಯದಿಂದ ಮುಂಚೂಣಿಯ ಸೈನಿಕರಿಗೆ ಚಿಕ್ಕ ಚಿಕ್ಕ ಅಸ್ತ್ರಗಳ ಹೊರೆಗಳನ್ನು ಸಾಗಿಸಲು ಹಾಗೂ ಶತ್ರುಗಳ ಮೇಲೆ ಗುಂಡಿನ ಸುರಿಮಳೆ ಸುರಿಸಲು ಇದನ್ನು ರೂಪಿಸಲಾಗಿದೆ. ಭಾರತೀಯ ಸೇನೆಯು ನೂರು ರೋಬೋಟಿಕ್ ನಾಯಿಗಳನ್ನು ಖರೀದಿಸಲು ಮುನ್ನೂರು ಕೋಟಿ ರೂಪಾಯಿ ಒಪ್ಪಂದ ಮಾಡಿದೆ. ಇದೀಗ ಭಾರತೀಯ ಸೇನೆಗೆ ಇಪ್ಪತ್ತೈದು ರೋಬೋಟಿಕ್ ನಾಯಿಗಳು ಸೇರ್ಪಡೆಯಾಗಿವೆ. ಸದ್ಯದಲ್ಲೇ ಉಳಿದ ರೋಬೋಟಿಕ್ ನಾಯಿಗಳು ಸೇನೆಗೆ ಸೇರ್ಪಡೆಯಾಗುವ ಸಾಧ್ಯತೆ ಇದೆ ಎಂದು ಭಾರತೀಯ ರಕ್ಷಣಾ ಸಂಸ್ಥೆ ಹೇಳಲಾಗಿದೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.